ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂಥ ನೇಮವೆನಗೆ ಪಾಲಿಸಯ್ಯ ಸ್ವಾಮಿ ವಾಮನ. ಈ ಪದ್ಯದಲ್ಲಿ, ಈ ನುಡಿಯಲ್ಲಿ ವಾಮನ ರೂಪಿಯಾಗಿರುವಂತಹ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪರಮಾತ್ಮ, ನಿನ್ನ ನಾಮವನ್ನು ಪ್ರೇಮದಿಂದ ಭಕ್ತಿಯಿಂದ ಹಾಡುವಂತೆ ನನಗೆ ಅನುಕೂಲ ಮಾಡಿಕೊಡಪ್ಪ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪರಮಾತ್ಮನ ಭಜನೆಯನ್ನು ಮಾಡುವಾಗ, ಅವನ ಸ್ತೋತ್ರವನ್ನು ಹೇಳುವಾಗ ಭಕ್ತಿಯಿಂದ ಮಾಡಬೇಕು. ಅವನು ನಮ್ಮ ಎದುರಿಗೆ ಇದ್ದಾನೆ ಅಂತ ಹೇಳಿ ದೇವ್ರ ಮುಂದೆ ಕೂತಿರ್ತೇವೆ, ಆದರೆ ಎದುರಿಗೆ ಇದ್ದಾನೆ, ನಾನು ಹೇಳುವುದನ್ನು ಕೇಳಿಸ್ಕೊಳ್ತಾ ಇದ್ದಾನೆ ಅಂತ ಹೇಳಿ ಭಕ್ತಿಯಿಂದ ಪ್ರೀತಿಯಿಂದ ನೀನೇ ನನ್ನ ಸ್ವಾಮಿ, ನೀನೇ ನನ್ನ ಸರ್ವೋತ್ತಮ ಸರ್ವಸ್ವ ಆಗಿದ್ದಿ ಅಂತ ಹೇಳಿ ಪ್ರೀತಿಯಿಂದ ಪ್ರಾರ್ಥನೆ ಮಾಡುವಂತೆ, ಭಜನೆ ಮಾಡುವಂತೆ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದಾರೆ. ಪರಮಾತ್ಮ ವಾಮನನ ಅವತಾರವನ್ನು ತೆಗೆದುಕೊಂಡಾಗ 8 ವರ್ಷದ ಬಾಲಕ, ಅತೀ ಸುಂದರವಾದ ಮೂರ್ತಿ, ಎಂತಹ ಸುಂದರಿಯಾದ ಸ್ತ್ರೀಯನ್ನು ಮೀರಿದ ಸೌಂದರ್ಯ ನಮ್ಮ ವಾಮನನಲ್ಲಿತ್ತು. ಸಂಸ್ಕೃತದಲ್ಲಿ ವಾಮ ಎಂದರೆ ಸುಂದರ ಸ್ತ್ರೀ ಎಂಬ ಅರ್ಥವೂ ಇದೆ. ಎಂತಹ ಸುಂದರ ಸ್ತ್ರೀಯನ್ನು ಸಹ ಬಾಗಿಸುವಂತಹ, ಸೋಲಿಸುವಂತಹ ಸೌಂದರ್ಯದಿಂದ ಕೂಡಿದ್ದರಿಂದ ವಾಮನ ಅಂತ ಕರೀತಾರೆ. ವಾಮಾಂ ಅತಿ ನಮಯತೆ. ಅದರಿಂದ ತಂದೆ ತಾಯಿಯಾಗಿರುವಂತಹ ಅದಿತಿ ಕಶ್ಯಪರು ಆ ಸುಂದರ ಬಾಲಕನಿಗೆ ವಾಮನ ಅಂತ ಕರೆದರು. ಆದ್ದರಿಂದಲೇ ಆರಂಭದಲ್ಲಿ ಸೌಂದರ್ಯ ದೇವತೆಯಾಗಿರುವಂತಹ, ಕಾಮನ ತಂದೆಯಾಗಿರುವಂತಹ ಶ್ರೀಹರಿಯ ವಾಮನಾವತಾರವನ್ನು ಕಾಮಜನಕ ಅಂತ ಕರೆದರು. ವಾಮನ ಶಬ್ದಕ್ಕೆ ಇನ್ನೊಂದು ಅರ್ಥ ಇದೆ. ವಾಮನ ಅಂದರೆ ವಮತಿ ವಾಮಯತಿ ಮದಂ ಇತಿ ವಾಮನಃ. ಮನುಷ್ಯನಲ್ಲಿ ಇರುವಂತಹ ಸೊಕ್ಕನ್ನು ಕಾರಿಸಿ ಅಂದರೆ ದೂರ ಓಡಿಸಿ, ನಾಶಪಡಿಸಿ ಅವನನ್ನು ತನ್ನ ದಾಸನನ್ನಾಗಿ ಮಾಡಿಕೊಳ್ತಾನೆ. ಆದ್ದರಿಂದ ಪರಮಾತ್ಮನಿಗೆ ವಾಮನ ಅಂತ ಕರೀತಾರೆ. ಮಹಾಭಗವದ್ಭಕ್ತರಾಗಿದ್ದರು, ಗುರುಭಕ್ತಿಯುಳ್ಳವರಾಗಿದ್ದರು.
ಭಗವದ್ಭಕ್ತನಾಗಿದ್ದರೂ ಗುರುಭಕ್ತಿಯುಳ್ಳವನಾಗಿದ್ದರೂ ಬಲಿಚಕ್ರವರ್ತಿಯು ತನ್ನ ಬಲದ ಅಹಂಕಾರದಿಂದ ಆ ಸೊಕ್ಕಿನಿಂದ ಇಂದ್ರಲೋಕವನ್ನು ವಶ ಮಾಡಿಕೊಂಡು ದೇವತೆಗಳನ್ನು ಅನಾಥರನ್ನಾಗಿ ಮಾಡ್ತಾರೆ. ಆಗ ಅತಿಥಿಯು ಪಯೋವೃತದಿಂದ ಅತಿಥಿ ಪಯೋವೃತ ಮಾಡ್ತಾಳೆ ಪರಮಾತ್ಮನ ಕುರಿತು. ಆಗ ಪರಮಾತ್ಮ ಪ್ರತ್ಯಕ್ಷನಾಗಿರುವಂತಹ ವಾಮನ ನಂತರ 6 ತಿಂಗಳ ಮೇಲೆ ಭಾದ್ರಪದ ಶುಕ್ಲ ಪಕ್ಷ ದ್ವಾದಶಿಯ ದಿನ ಅವತರಿಸಿ ಬಲಿಚಕ್ರವರ್ತಿಯಿಂದ 3 ಪಾದ ಭೂಮಿಯ ದಾನವನ್ನು ಬೇಡಿ ಸಂಪೂರ್ಣ ಜಗವನ್ನು ಆವರಿಸ್ಕೊಂಡ್ಬಿಡ್ತಾರೆ. ಬಲಿಯ ರಾಜ್ಯವನ್ನು ಕಸಿದುಕೊಂಡು ಅವನ ಮದವನ್ನು ಸೊಕ್ಕನ್ನು ಅಂದರೆ ಸೊಕ್ಕನ್ನು ಮುರಿದು ಅದನ್ನು ನಾಶಪಡಿಸಿ ಉದ್ಧರಿಸಿದಿಂದ ಪರಮಾತ್ಮನಿಗೆ ವಾಮನ ಅಂತ ಕರೀತಾರೆ. ಬಲಿಚಕ್ರವರ್ತಿನಃ ಮದಂ ವಾಮಯತಿ ಇತಿ ವಾಮನಃ ಎಂದು ಪರಮಾತ್ಮನಿಗೆ ಹೆಸರು. ಎಲ್ಲಿಯವರೆಗೂ ಮನುಷ್ಯನಿಗೆ ಅಹಂಕಾರ ಸೊಕ್ಕು ಇರುತ್ತದೆಯೋ ಅಲ್ಲಿಯವರೆಗೆ ಅವನು ತನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಪ್ರೀತಿಸುವುದಿಲ್ಲ. ನಾವು ನಮ್ಮ ಸೊಕ್ಕು, ಅಹಂಕಾರ ಅಥವಾ ಈಗೋ ಅಂತಾರೆ, ಅಲ್ಲಿಯವರೆಗೂ ಇದೆಯೋ ಅದನ್ನು ಬಿಡುವುದಿಲ್ಲವೋ ಅಲ್ಲಿಯವರೆಗೂ ನಾವು ದೇವರನ್ನು ಪ್ರೀತಿಸಲು ಸಾಧ್ಯವಿಲ್ಲ. ಮದ ಎಂದರೆ ಸೊಕ್ಕನ್ನು ನಾಶಪಡಿಸುವ ವಾಮನನ ಹೆಸರು ತೆಗೆದುಕೊಂಡಾಗ, ಅವನಿಗೆ ಪ್ರಾರ್ಥಿಸಿದಾಗ ಅವನು ನಮ್ಮ ಸೊಕ್ಕನ್ನು ದೂರ ಮಾಡಿ, ನಮ್ಮ ಅಹಂಕಾರವನ್ನು ದೂರ ಮಾಡಿ ತನ್ನಲ್ಲಿ ಪ್ರೀತಿ ಪ್ರೇಮ ಭಕ್ತಿಗಳನ್ನು ಹುಟ್ಟಿಸುತ್ತಾನೆ. ಆದ್ದರಿಂದಲೇ ವಾಮನನಿಗೆ ಕನಕದಾಸರು ಹೀಗೆ ಪ್ರಾರ್ಥಿಸ್ತಾರೆ: ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂಥ ನೇಮವೆನೆಗೆ ಪಾಲಿಸಯ್ಯ ಸ್ವಾಮಿ ವಾಮನ. ಕಾಮಜನಕ, ನೀನೆಂಥವನಪ್ಪ ಪರಮಾತ್ಮ, ಆ ಕಾಮನ ತಂದೆಯಾಗಿದ್ದಿ. ನೇಮದಿಂದ ನಿನ್ನ ನಾಮವನ್ನು ಭಕ್ತಿಯಿಂದ ನಿಯಮದಿಂದ ವ್ರತ ಅಂತ ತಿಳಿದುಕೊಂಡು ಮಾಡಿ ಭಜಿಸಬೇಕು. ನಾವು ಯಾವುದಾದ್ರು ವ್ರತಗಳನ್ನು ಮಾಡಬೇಕಾದ್ರೆ ನಮಗೆ ಸಾಂಸಾರಿಕ ಅನುಕೂಲತೆ ಅಂದರೆ ಸಂಪತ್ತು ಹಾಗೂ ಒಳ್ಳೆಯ ಬುದ್ಧಿ, ಸದ್ಬುದ್ಧಿ ಇದ್ದಾಗಲೇ ಮಾತ್ರ ನಾವು ದೇವರಿಗೆ ಪ್ರಾರ್ಥನೆ ಮಾಡ್ತೇವೆ. ಅವನಿಗೆ ಪ್ರೀತಿಕರವಾಗಿರುವಂತಹ ನಿಯಮ ಮತ್ತು ವ್ರತಗಳನ್ನು ಮಾಡ್ತೇವೆ. ಆದರೆ ಈ ಸಂಪತ್ತು ಮತ್ತು ಬುದ್ಧಿಯನ್ನು ಯಾರಿಂದ ಪಡೆಯಬೇಕು ಅಂತ ವಿಚಾರ ಬಂದಾಗ ಪುರಾಣ ನಮಗೆ ಹೇಳುತ್ತೆ, ವಾಮನನ್ನು ನೆನೆಸುವಂತ, ಅವನನ್ನು ಪೂಜಿಸು. ವಾಮನೋ ಬುದ್ಧಿದಾತ ಚ ದ್ರವ್ಯಸ್ತು ವಾಮನಃ.
ವಾಮನ ಸ್ಮೃತಃ ಎಂದು ಭರವಸೆಯನ್ನು ಕೊಡುತ್ತೆ. ಆದ್ದರಿಂದಲೇ ಕನಕದಾಸರು ಪ್ರೀತಿಯಿಂದ ನಿನ್ನ ನಾಮ ಪಾಡುವಂತೆ ಕರುಣಿಸುವಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಭಕ್ತಿಯಿಂದ, ಅತ್ಯಂತ ಪ್ರೀತಿಯಿಂದ ನೀನೇ ನನ್ನವ, ನೀನೇ ನನ್ನ ಸ್ವಾಮಿ ಅಂಥೇಳಿ ಭಕ್ತಿಯಿಂದ ಅವನನ್ನು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಭವಿಷ್ಯೋತ್ತರ ಪುರಾಣದಲ್ಲಿ ವಾಮನ ವ್ರತವನ್ನು ಹೇಳ್ತಾರೆ. ಶ್ರವಣ ದ್ವಾದಶಿಯ ದಿನ, ಅಂದರೆ ದ್ವಾದಶಿಯ ದಿವಸ ಶ್ರವಣ ನಕ್ಷತ್ರ ಬಂದಾಗ ಏಕಾದಶಿ ದ್ವಾದಶಿ ಎರಡೂ ದಿನ ಉಪವಾಸ ಮಾಡಿ ಎರಡೂ ದಿನ ವಾಮನನ್ನು ಪೂಜಿಸಿ ಅವನಿಗೆ ಕೊನೆಯಲ್ಲಿ ಈ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು. ವಾಮನಾಯ ನಮಸ್ತುಭ್ಯಂ ಕ್ರಾಂತ ತ್ರಿಭುವನಾಯತ ಗೃಹಾಣಾಮರ್ಘ್ಯಂ ಮಯಾ ದತ್ತಂ ವಾಮನಾಯ ನಮೋಸ್ತುತೆ ಎಂದು ಅರ್ಘ್ಯ ಕೊಟ್ಟು ಬ್ರಾಹ್ಮಣರಿಗೆ ವಾಯದಾನವನ್ನು ಕೊಟ್ಟು ಮರುದಿನ ಪಾರಣೆಯನ್ನು ಮಾಡಿದರೆ ಪರಮಾತ್ಮ ವಾಮನನ ಅನುಗ್ರಹ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹರಿಭಕ್ತಿ ವಿಲಾಪ ಅನ್ನೋ ಗ್ರಂಥದಲ್ಲಿ ಈ ವಾಮನ ವ್ರತವನ್ನು ಮಾಡಿದರೆ ಮಕ್ಕಳು ಮೊಮ್ಮಕ್ಕಳನ್ನು ಪಡೆಯುವುದಲ್ಲದೆ 100 ವರ್ಷ ಆಯುಷ್ಯ, ಒಳ್ಳೆಯ ರೂಪ, ಸೌಭಾಗ್ಯ, ಆರೋಗ್ಯ ಎಲ್ಲವೂ ಸಿಕ್ಕುತ್ತದೆ ಅಂತ ಹೇಳ್ತಾರೆ. ರೂಪ ಸೌಭಾಗ್ಯ ಸಂಪನ್ನೋ ದೀರ್ಘಾಯು ನಿರಜೋ ಭವೇತ್ ಪುತ್ರ ಪೌತ್ರೌ ಪರಿವ್ರತಃ ಜೀವೇತ ಶರದಃ ಶತಂ. ಇಂತಹ ವಾಮನ ರೂಪರ ಚಿಂತೆಯನ್ನು, ಆ ಭಗವಂತನ ಈ ರೂಪವನ್ನು ಚಿಂತನೆ ಮಾಡುವಾಗ ಇಲ್ಲಿ ಹೇಳ್ತಾ ಇದ್ದಾರೆ. ಆ ವಾಮನ ಹೇಗಿದ್ದಾನೆ ಅಂತಂದರೆ, ವಾಮನನ ಮೇಲಿನ ಬಲಗೈಯಲ್ಲಿ ಚಕ್ರ ಇದೆ, ವಾಮನನ ಎಡಗೈ ಮೇಲೆ ಗದೆ ಇದೆ, ಎಡಗೈಯಲ್ಲಿ ಬಲಗೈ ಕೆಳಗೆ ಬಲಗೈಯ ಶಂಖವಿದೆ, ಎಡಗೈ ಕೆಳಗೆ ಪದ್ಮ ಇದೆ. ಇಂತಹ ವಾಮನನನ್ನು ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನೇ ಪ್ರಸನ್ನ ಶ್ರೀನಿವಾಸದಾಸರು ಈ ರೀತಿಯಾಗಿ ಹಾಡಿ ಹೊಗಳಿದ್ದಾರೆ. ಜಯತು ವಾಮನನಿಗೆ, ಜಯತು ತ್ರಿವಿಕ್ರಮಗೆ, ಜಯತು ಕಂಚೀವಾಸ ವಿಭುರಮಾಪತಿಗೆ, ಭೂಮಿದಾನವ ಕೇಳ್ದ ಬ್ರಹ್ಮಾಂಡದೊಡೆಯಗೆ, ಅಮಲೋರು ಗುಣಧಾಮ ಅಮಲೋರು ಗುಣಧಾಮ ಮಂಗಳಾತ್ಮಗೆ ಶರಣು, ಕಮಲಭವ ಪೂಜಿತ ಪಾದ ಸುಂದರ ನಮೋ, ರಮೆಯಿಂದ ಮಂತವ್ಯ ತ್ರಿವಿಕ್ರಮ ವಿಶ್ವರೂಪ, ಶಿವಶಿರೋಧೃತ ಗಂಗಾ ಜನಕ ವಿಧಿತಾತನೇ, ಶಿವ ಶಿವದ ಶ್ರೀ ಪ್ರಸನ್ನ ಶ್ರೀನಿವಾಸ ಶರಣು ಅಂಥೇಳಿ ಆ ಪರಮಾತ್ಮನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಜಯತು ವಾಮನನಿಗೆ ಅಂತ ಇದ್ದಾರೆ. ಅಪ್ಪ ಪರಮಾತ್ಮ, ಮಂಗಲ ಮೂರ್ತಿಯಾದಂತಹ ಪರಮಾತ್ಮ ನಿನಗೆ ಜಯವಾಗಲಿ. ವಾಮನ ರೂಪಿಯಾಗಿರುವಂತಹ ಪರಮಾತ್ಮ ನಿನಗೆ ಜಯವಾಗಲಿ. ವಾಮನ ರೂಪಿಯಾಗಿ ನೀನೇ ತ್ರಿವಿಕ್ರಮನಾದ್ಯಪ್ಪ. ತ್ರಿವಿಕ್ರಮನಾಗಿ ಅವನಿಗೆ ದಾನವನ್ನು ಬೇಡಿ, ಮೂರು ಪಾದ ಭೂಮಿಯ ದಾನ ಬೇಡಿ, ಇಡೀ ಬ್ರಹ್ಮಾಂಡವನ್ನೇ ಆಕ್ರಮಿಸ್ಕೊಂಡು ತ್ರಿವಿಕ್ರಮನಾದೇ. ಅಂತಹ ತ್ರಿವಿಕ್ರಮ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ ನಿನಗೆ ಜಯವಾಗಲಿ. ಅವನು ಮಂಗಲಮೂರ್ತಿಯೇ. ನಾವು ಜಯವಾಗಲಿ ಅಂದಾಗ ಮಾತ್ರ ಅವನು ಜಯ ಆಗುತ್ತೆ ಅಂತ ತಿಳ್ಕೊಬೇಡಿ. ಅವನಿಗೆ ಜಯವಾಗಲಿ ಅಂದರೆ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ನಿನಗೆ ಜಯವಾಗಲಿ ಅಂದರೆ ನನಗೆ ಜಯವನ್ನು ತಂದುಕೊಡಪ್ಪ ಅಂಥೇಳಿ ಪ್ರಾರ್ಥನೆ. ಜಯತು ಕಂಚಿ ವಾಸ ವಿಭುರಮಾಪತಿಗೆ. ಕಂಚಿಯಲ್ಲಿ ಇರುವಂತಹ ರಮಾಪತಿಯಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ ನಿನಗೆ ಜಯವಾಗಲಪ್ಪ. ಭೂಮಿದಾನವ ಕೇಳಿದ ಬ್ರಹ್ಮಾಂಡದೊಡೆಯಗೆ. ಇದು ನೋಡಿ ಹೇಗೆ ಶಬ್ದದ ಕಡೆ ಲಕ್ಷ್ಕೊಳ್ಳಿ. ಬ್ರಹ್ಮಾಂಡಕ್ಕೆ ಸ್ವಾಮಿಯವನು, ಇಡೀ ಬ್ರಹ್ಮಾಂಡಕ್ಕೆ ದೊರೆಯಾಗಿದ್ದಾನೆ, ಸ್ವಾಮಿಯಾಗಿದ್ದಾನೆ, ರಾಜನಾಗಿದ್ದಾನೆ. ಅಂತಹ ಪರಮಾತ್ಮ ಅವನ ಹತ್ರ ಹೋಗಿ, ಬಲಿ ಹತ್ರ ಹೋಗಿ ಮೂರು ಪಾದ ಭೂಮಿ ದಾನವನ್ನು ಕೇಳ್ತಾನೆ. ಇದೇನು ಹುಚ್ಚದಪ್ಪ, ಮೂರು, ಅದು ಸಣ್ಣ ಬಾಲಕ, 8 ವರ್ಷದ ಬಾಲಕ, ಅವನ ಪಾದದಿಂದ ಮೂರು ಪಾದ ಭೂಮಿಯನ್ನು ಕೇಳ್ತಾ ಇದ್ದಾನೆ. ಏನು ಶಾಣೆ ಇಲ್ಲ, ದಾಟದ ಅಂತ. ಸರಿ ಕೊಟ್ಟೀನಿ ಅಂತ ಹೇಳ್ತಾನೆ ಬಲಿರಾಜ. ಕೊಟ್ಟ ಕ್ಷಣ ಒಂದು ಪಾದದಿಂದ ಕೆಳಗಿನ ಎಲ್ಲ ಲೋಕವನ್ನು ಆವರಿಸ್ಕೊಂಡ್ಬಿಡ್ತಾರೆ. ಅಂದರೆ ಪರಮಾತ್ಮನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕ್ರೆ, ಅವನ ಪಾದ ಎಷ್ಟಿರ್ಬೇಕು ಲೆಕ್ಕ ಹಾಕ್ರೆ. ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ ತನ್ನ ಒಂದು ಪಾದದಿಂದ ಎಲ್ಲ ಕೆಳಗಿನ ಲೋಕವನ್ನು ಆವರಿಸ್ಕೊಂಡು ಇನ್ನೊಂದು ಪಾದದಿಂದ ಮೇಲಿನ ಲೋಕವನ್ನೆಲ್ಲ ಆವರಿಸ್ಕೊಂಡ್ಬಿಡ್ತಾನೆ. ಏ ಬಲಿ, ಮೂರು ಪಾದ ಭೂಮಿ ಕೊಡ್ತೀನಿ ಅಂದೆ, ಎರಡು ಪಾದದಿಂದಲೇ ಎಲ್ಲ ಹೋಗ್ಬಿಡ್ತು, ಇನ್ನೇನು ಉಳಿದಿಲ್ಲ. ಇನ್ನೊಂದು ಪಾದ ಏನು ಮಾಡ್ತು, ಇನ್ನೊಂದು ಹೇಗೆ ಮಾಡ್ತು?
ಕೊಡ್ತೀನಿ ಅಂತಂದ ಮೇಲೆ ಕೊಡಲೇಬೇಕು, ಕೊಡದೇ ಇದ್ದರೆ ಮಹಾಪಾಪ ಬರುತ್ತೆ, ಆಡಿದ ಮಾತು ತಪ್ಪಾಗುತ್ತೆ. ಅದಕ್ಕೆ ಏನು ಹೇಳ್ತಾರೆ, ಬ್ರಹ್ಮಾಂಡಕ್ಕೆ ಒಡೆಯನಾಗಿರುವಂತಹ ಪರಮಾತ್ಮ ಈ ರೀತಿಯಾಗಿ, ಮಂಗಳಾತ್ಮಕನಾಗಿರುವಂತಹ ಪರಮಾತ್ಮ ಈ ರೀತಿಯಾಗಿ ಇನ್ನೊಂದು ಪಾದ ಎಲ್ಲಿಡಲಿ ಅಂತ ಕೇಳಿದಾಗ ಬಲಿಚಕ್ರವರ್ತಿ ಹೇಳ್ತಾನೆ, ಪರಮಾತ್ಮ ಅನುಗ್ರಹ ಮಾಡಪ್ಪ, ಕೊಡ್ತೀನಿ ಅಂತ ಹೇಳಿ ಪ್ರತಿಜ್ಞೆ ಮಾಡಿದ್ದೇನೆ, ಇಲ್ಲ ಅಂತ ಅನಿಸ್ಬೇಡ ಪರಮಾತ್ಮ. ಈಗ ನನ್ನದು ಅಂತಂದರೆ ಏನೂ ಉಳಿದಿಲ್ಲ, ನನ್ನ ತಲೆ ಮೇಲೆ ಕಾಲಿಟ್ಟು ನನ್ನನ್ನು ಅನುಗ್ರಹ ಮಾಡು ಮೂರನೇ ಪಾದದಿಂದ. ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಬ್ರಹ್ಮಾಂಡವನ್ನೇ ದಾನವ ಕೇಳಿದಂತಹ, ಬ್ರಹ್ಮಾಂಡಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಅಮಲೋರು ಗುಣಧಾಮ ಅಂತ ಇದ್ದಾರೆ. ಪವಿತ್ರವಾಗಿರುವಂತಹ, ಶ್ರೇಷ್ಠವಾಗಿರುವಂತಹ ಅನಂತ ಕಲ್ಯಾಣ ಗುಣಗಳಿಗೆ ಆಶ್ರಯನಾಗಿದ್ದಾನೆ ಪರಮಾತ್ಮ. ಅದಕ್ಕೆ ಅಮಲೋರು ಗುಣಧಾಮ ಅಂತ ಇದ್ದಾರೆ. ಮಂಗಳಾತ್ಮ, ಕಲ್ಯಾಣಕಾರಿಯಾಗಿರುವಂತಹ, ಕಲ್ಯಾಣ ರೂಪದಿಂದಿರುವಂತಹ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ನಾನು ನಿನಗೆ ಶರಣು ಬಂದಿದ್ದೇನೆ, ನನಗೆ ಅನುಗ್ರಹ ಮಾಡು. ಕಮಲಭವ ಪೂಜಿತ ಪಾದ ಸುಂದರ ನಮೋ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಕಮಲಭವ, ಕಮಲದಿಂದ ಹುಟ್ಟಿರುವಂತಹ ಆ ಬ್ರಹ್ಮದೇವರಿಂದ ಪೂಜಿತವಾಗಿರುವಂತಹ ನಿನ್ನ ಸುಂದರವಾದ ಪಾದಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ. ಎಷ್ಟು ಸುಂದರವಾಗಿರ್ಬೇಕು ಹೇಳ್ರ ಪಾದ. 7-8 ವರ್ಷದ ಬಾಲಕ, 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ 8 ವರ್ಷದ ಬಾಲಕನಾಗಿದ್ದಾನೆ. ಆ ಪಾದ ಹೇಗಿರ್ಬೇಕು ಹೇಳ್ರಿ, ಆ ಸುಂದರವಾಗಿರುವಂತಹ ಪಾದ ಹೇಗಿರಬೇಕು. ಅದಕ್ಕೆ ಹೇಳಿದ್ರು ದಾಸರು, ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ, ಮನ ಮುಟ್ಟಿ ನಾ ನಿನ್ನ ಭಜಿಸುವ ಹಾಗೆ. ಆ ಸುಂದರವಾದ ಪಾದದಲ್ಲಿಯೇ ನನ್ನ ಮನಸ್ಸಿರ್ಲಪ್ಪ ಪರಮಾತ್ಮ. ಯಾವಾಗಲೂ ನನ್ನ ಮನಸ್ಸು ಅಲ್ಲೇ ಇರಬೇಕು, ನನ್ನ ದೃಷ್ಟಿ ಅಲ್ಲೇ ಇರಬೇಕು, ಯಾವಾಗಲೂ ನಿನ್ನ ಧ್ಯಾನವನ್ನೇ ಮಾಡ್ತಾ ಇರ್ಬೇಕು ನಾನು. ಆ ರೀತಿಯಾಗಿ ನನ್ನ ಅನುಗ್ರಹ ಮಾಡಪ್ಪ ಅಂತ ಕೇಳ್ತಾ ಇದ್ದಾರೆ. ಅನಂತ ಕಲ್ಯಾಣ ಗುಣಗಳಿಂದ ಕೂಡಿರುವಂತಹ, ಅಲ್ಲ ಅನಂತ ಕಲ್ಯಾಣ ಗುಣಗಳಿಗೆ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ಮಂಗಳಾತ್ಮ ಅಂತ ಇದ್ದಾರೆ. ಅತ್ಯಂತ ಮಂಗಲಕರನಾಗಿರುವಂತಹ ಕಲ್ಯಾಣಾತ್ಮ ಆಗಿರುವಂತಹ ನಿನಗೆ ನಾನು ಶರಣು ಬಂದಿದ್ದೇನೆ, ನನಗೆ ಅನುಗ್ರಹ ಮಾಡಪ್ಪ ವಾಮನ, ನನಗೆ ಅನುಗ್ರಹ ಮಾಡು ಅಂತ ಇದೆ. ಎರಡನೇ ನುಡಿಯಲ್ಲಿ ಕಮಲ ಭವ ಪೂಜಿತ ಪಾದ ಸುಂದರ ನಮೋ ರಮೆಯರ ಸಮಂತವ್ಯ ತ್ರಿವಿಕ್ರಮ ವಿಶ್ವರೂಪ. ಕಮಲಭವ ಪೂಜಿತ, ಕಮಲದಿಂದ ಹುಟ್ಟಿರುವಂತಹ ಹೇ ಬ್ರಹ್ಮದೇವರಿಂದ ಪೂಜಿತನಾಗಿರುವಂತಹ ಪರಮಾತ್ಮನ ನಾಭಿ ಕಮಲದಿಂದ ಬ್ರಹ್ಮದೇವರು ಹುಟ್ಟಿದ್ದಾರೆ, ಅದಕ್ಕೆ ಅವರಿಗೆ ಕಮಲಭವ ಅಂತ ಹೇಳ್ತಾರೆ. ಅಂತಹ ಬ್ರಹ್ಮದೇವರಿಂದ ಪೂಜಿತನಾಗಿರುವಂತಹ ಹೇ ಪರಮಾತ್ಮ, ಆ ನಿನ್ನ ಸುಂದರವಾದ ಪಾದಗಳಿಗೆ, ಆ ನಿನ್ನ ಸುಂದರವಾದ ಪಾದಗಳಿಗೆ ಯಾರು ಬ್ರಹ್ಮದೇವರು ಯಾವಾಗಲೂ ಪೂಜೆ ಮಾಡ್ತಾ ಇರ್ತಾರೆ ನೋಡು, ಅಂತಹ ನಿನ್ನ ಸುಂದರವಾದ ಪಾದಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ ಪರಮಾತ್ಮ ವಾಮನ, ನಿನಗೆ ಜಯವಾಗಲಿ ಅಂತ ಇದ್ದಾರೆ. ರಮೆಯರಸ ಮಂತವ್ಯ ತ್ರಿವಿಕ್ರಮ ವಿಶ್ವರೂಪ, ರಮಾಪತಿಯಾಗಿರುವಂಥ ಹೇ ಪರಮಾತ್ಮ, ಮಂತವ್ಯ ಅಂತಂದರೆ ಪವಿತ್ರವಾದ ಶ್ರೇಷ್ಠವಾದ ಅನಂತ ಗುಣಗಳಿಗೆ ಆಶ್ರಯನಾಗಿರುವಂತಹ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ ತ್ರಿವಿಕ್ರಮ, ನೀನು ಸಾಮಾನ್ಯನಲ್ಲಪ್ಪ, ಇಡೀ ಜಗತ್ತಿಗೆ ಸ್ವಾಮಿಯಾಗಿದ್ದೆ. ಅದಕ್ಕೆ ಹೇಳಿದ್ರು ವಿಶ್ವರೂಪ ಅಂತ ಕರೆದ್ರು. ವಿಶ್ವದಲ್ಲಿ ಪರಮಾತ್ಮ ಇರದೇ ಇರುವಂತಹ ಸ್ಥಳವೇ ಇಲ್ಲ. ಅಣುರೇಣು ತೃಣಕಾಷ್ಟ ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ, ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ನೋಡುವ ಕಣ್ಣು ಬೇಕಷ್ಟೇ, ನಮಗೆ ಕಾಣಿಸ್ತಾ ಇಲ್ಲ ಅಂತ ನೋಡುವ ಕಣ್ಣಿರಬೇಕು. ಅದಕ್ಕೆ ಹೇಳಿದ್ರು ನೋಡುವುದೇ ಕಣ್ಣು, ಕೇಳುವುದೇ ಕಿವಿ, ಪಾಡುವುದೇ ವದನ ಅಂತ ಹೇಳಿದ್ರು. ಎಲ್ಲಿ ನೋಡಿದರಲ್ಲಿ ಅಲ್ಲಿ ವಿಶ್ವರೂಪ ಕಾಣಿಸ್ತದೆ, ಪರಮಾತ್ಮ ರೂಪ. ಪ್ರತಿಯೊಂದು ಕಣ ಕಣದಲ್ಲಿದ್ದಾನೆ, ಪ್ರತಿಯೊಂದು ಜೀವಿಗಳಲ್ಲಿದ್ದಾನೆ, ಪ್ರತಿಯೊಂದರಲ್ಲಿ ಆ ಪರಮಾತ್ಮ ವ್ಯಾಪಿಸಿದ್ದಾನೆ. ಅಂತಹ ಸುಂದರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಆ ಪರಮಾತ್ಮನ ಪ್ರಾರ್ಥನೆಯನ್ನು ಯಾವಾಗಲೂ ಮಾಡ್ತಾ ಇರಬೇಕು. ರಮೆಯ ರಸ ಅಂದರು. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ಮಂತವ್ಯ ಅನಂತ ಕಲ್ಯಾಣ ಗುಣಗಳಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ತ್ರಿವಿಕ್ರಮ, ತ್ರಿವಿಕ್ರಮ ರೂಪಿಯಾಗಿರುವಂತಹ ಪರಮಾತ್ಮ. ಮೂರು ಪಾದ ಭೂಮಿ ಕೊಡು, ನನಗೇನು ಬೇಡ ಅಂತ ಕೇಳಿದಂತಹ ವಾಮನ ಒಂದು ಪಾದದಿಂದ ಮೇಲಿನ ಲೋಕಗಳನ್ನು, ಇನ್ನೊಂದು ಪಾದದಿಂದ ಕೆಳಗಿನ ಲೋಕಗಳನ್ನು ಆವರಿಸಿಕೊಂಡು, ಏಯ್ ಮೂರನೇ ಪಾದ ಎಲ್ಲಿಲ್ಲೋ ಅಂತ ಕೇಳಿದಾಗ ಅವನು ಹೇಳ್ತಾ ಇದ್ದಾನೆ, ನನ್ನ ತಲೆ ಮೇಲೆ ಇಡು. ಅಂತಹ ವಿಶ್ವರೂಪಿಯಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಸರ್ವರಿಂದಲೂ ಪೂಜಿತನಾಗಿರುವಂತಹ ಸರ್ವಶ್ರೇಷ್ಠನಾಗಿರುವಂತಹ ಪರಮಾತ್ಮ, ವಿಶ್ವದಲ್ಲಿ ಸರ್ವತ್ರ ವ್ಯಾಪ್ತನಾಗಿರುವಂತಹ ಹೇ ಪರಮಾತ್ಮ, ನಿನಗೆ ಜಯವಾಗಲಪ್ಪ. ನೀನೇ ವಾಮನನಾಗಿದ್ದಿ, ನೀನೇ ತ್ರಿವಿಕ್ರಮನಾಗಿದ್ದಿ. ಶಿವಶಿರೋ ಧೃತ ಗಂಗಾಜನಕ ವಿಧಿತಾತನೇ, ಶಿವ ಶಿವದ ಶ್ರೀ ಪ್ರಸನ್ನ ಶ್ರೀನಿವಾಸ ಶರಣು ಅಂತ ಹೇಳ್ತಾರೆ. ಶಿವ ಅಂತಂದರೆ ಮಂಗಲ ಮೂರ್ತಿಯಾಗಿರುವಂತಹ, ಶಾಸ್ತ್ರಗಮ್ಯನಾಗಿರುವಂತಹ ಹೇ ಪರಮಾತ್ಮ, ಆ ಶಿವನ ತಲೆಯ ಮೇಲೆ ಇರುವಂತಹ, ಶಿವನ ತಲೆಯ ಮೇಲೆ ಧರಿಸಲ್ಪಟ್ಟಂತಹ ಗಂಗಾಜನಕನಾಗಿರುವಂತಹ, ಗಂಗೆಯ ತಂದೆಯಾಗಿರುವಂತಹ ಹೇ ಪರಮಾತ್ಮ ವಿಧಿತಾತನೇ ಅಂತ ಇದ್ದಾರೆ. ವಿಧಿ ಅಂದರೆ ಬ್ರಹ್ಮದೇವರು, ಬ್ರಹ್ಮದೇವರ ತಂದೆಯಾಗಿರುವಂತಹ ಹೇ ಪರಮಾತ್ಮ ಶಿವ, ಶಿವದ ಅತ್ಯಂತ ಮಂಗಲಕರನಾಗಿರುವಂತಹ, ಮಂಗಲ ಮೂರ್ತಿಯಾಗಿರುವಂತಹ, ಶಿವದಾದರೆ ಮಂಗಲವನ್ನು ಭಕ್ತರಿಗೆ ಕೊಡುವಂತಹ ಪ್ರಸನ್ನ ಶ್ರೀ ಪ್ರಸನ್ನ ಶ್ರೀನಿವಾಸ ಲಕ್ಷ್ಮೀಪತಿಯಾಗಿರುವಂತಹ ಹೇ ವೆಂಕಟೇಶ, ನಾನು ನಿನಗೆ ಶರಣು ಬಂದಿದ್ದೇನೆ. ಶ್ರೀನಿವಾಸನೇ ವಾಮನನಾಗಿದ್ದಾನೆ, ಅವನೇ ತ್ರಿವಿಕ್ರಮನಾಗಿದ್ದಾನೆ, ಅವನೇ ಸರ್ವತ್ರದಲ್ಲಿದ್ದಾನೆ. ಅಂತಹ ಪರಮಾತ್ಮ ನಿನಗೆ ಶರಣು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಭಕ್ತಿಯಿಂದ ಸರಿಯಾಗಿ ಅರ್ಥವನ್ನು ತಿಳಿದುಕೊಂಡು ಆ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡಬೇಕು. ಅದಕ್ಕೆ ಹೇಳಿದ್ರು ಕಾಮಜನಕ, ನೀನು ಸಾಮಾನ್ಯ ಲೋಮರಯ, ಕಾಮಜನಕನಾಗಿದ್ದೆ, ಕಾಮನ ತಂದೆಯಾಗಿದ್ದೆ, ನಿನ್ನ ನಾಮ ಪಾಡಬೇಕು ಅಂತ ನಮ್ಮ ಮನಸ್ಸು ಬರೋದೇ ಇಲ್ಲ, ಎಲ್ಲೆಲ್ಲೋ ಹೋಗುತ್ತೆ.
ಆ ಕಾಮನನ್ನು ಅವನ ತಂದೆ ಆದ್ದರಿಂದ ಆ ಕಾಮನನ್ನು ನಿನ್ನ ವಶದಲ್ಲಿ ಇಟ್ಕೊಳಪ್ಪ. ದೇವ್ರ ಮುಂದೆ ಕೂತಿರ್ತೇವೆ, ಅವನನ್ನು ನೋಡದೆ ಇನ್ನೆಲ್ಲೋ ನೋಡ್ತೇವೆ, ಅವನನ್ನು ಪಾಡದೆ ಇನ್ನೇನೇನು ಹರಟೆ ಹೊಡಿತೇವೆ. ಹಾಗೆ ಮಾಡಬೇಡ ಪರಮಾತ್ಮ, ನಿನಗೆ ಪ್ರಾರ್ಥನೆ ಮಾಡ್ತೇನೆ. ಪ್ರೇಮದಿಂದ ಪಾಡುವಂಥ ಸಂತೋಷದಿಂದ ಆ ಪರಮಾತ್ಮನ ಭಜನೆಯನ್ನು ಮಾಡಬೇಕು. ಆನಂದ ಆನಂದ ಮತ್ತೆ ಪರಮಾನಂದ, ಆನಂದನ ಕಂದನೊಡೆ ಏನಂದದ್ದೇ ವೇದವೃಂದ ಅಂತ ಹೇಳಿ ಆ ಪರಮಾತ್ಮನ ಭಜನೆಯನ್ನು ಮಾಡುವಾಗ ಆನಂದದಿಂದ ಮೈ ಉಬ್ಬಿ ಬರಬೇಕು. ಏನು ಪರಮಾತ್ಮ ಎದುರಿಗೆ ಇದ್ದಾನೆ, ಆನಂದ ಮೂರ್ತಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನನ್ನು ಎದುರಿದ್ದಾನೆ. ಅವನ ಸ್ತೋತ್ರವನ್ನು ಮಾಡ್ತಾ ಇದ್ದೇನೆ. ಅವನ ಅನುಗ್ರಹದಿಂದ ನರಜನ್ಮ ಬಂದಿದೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ, ಅದನ್ನು ನಾನು ಉಪಯೋಗಿಸ್ತೇನೆ ಅಂಥೇಳಿ ಸಂತೋಷದಿಂದ ಅವನನ್ನು ಹಾಡಬೇಕು. ಅಂತಹ ನೇಮವನ್ನು ಕೊಡು ಅಂತ ಬೇಡ್ಕೋತಾ ಇದ್ದಾರೆ. ಇದೇ ನಿನಗೆ ಕೇಳ್ಕೊತಾ ಇದ್ದೇನೆ ವಾಮನ, ಸ್ವಾಮಿ ವಾಮನ ಅಂತ ಇದೆ. ಯಾವಾಗಲೂ ಕಾಮನ ತಂದೆಯಾಗಿರುವಂಥ ಹೇ ಪರಮಾತ್ಮ ವಾಮನ, ಆ ಕಾಮನ ಕೈಯಲ್ಲಿ ನಾವು ಸಿಕ್ಕದಂತೆ ನಿನ್ನ ನಾಮವನ್ನು ಯಾವಾಗಲೂ ಸಂತೋಷದಿಂದ ಆನಂದದಿಂದ ಹಾಡುವಂತೆ ಆ ನಿಯಮವನ್ನು, ಆ ನೇಮವನ್ನು ನನಗೆ ಕರುಣಿಸಪ್ಪ ವಾಮನ, ನಿನಗಿದೇ ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಒಬ್ಬೊಬ್ಬ ದೇವತೆಯನ್ನು ಪ್ರಾರ್ಥನೆ ಪರಮಾತ್ಮನ ರೂಪವನ್ನು ಪ್ರಾರ್ಥನೆ ಮಾಡುವಾಗ ಯಾವ ರೀತಿ ಪ್ರಾರ್ಥನೆ ಮಾಡಬೇಕು, ಯಾವ ರೀತಿ ನಾವು ಉಪಾಸನೆ ಮಾಡಬೇಕು, ಯಾವ ರೀತಿಯಾಗಿ ಅವನನ್ನು ಕೇಳ್ಕೋಬೇಕು ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಈ ವಾಮನ ಹೇಗಿದ್ದಾನೆ ಅಂತಂದರೆ ಅವನ ರೂಪಚಿಂತನೆ ಬಗ್ಗೆ ಹೇಳ್ತಾ ಇದ್ದಾರೆ. ವಾಮನನ ಬಲಗೈ ಮೇಲೆ ಚಕ್ರ ಇದೆ, ವಾಮನ ಎಡಗೈ ಮೇಲೆ ಗದೆ ಇದೆ, ಬಲಗೈ ಕೆಳಗೆ ಶಂಖ ಇದೆ, ಎಡಗೈ ಕೆಳಗೆ ಪದ್ಮವಿದೆ. ಇಂತಹ ವಾಮನನ್ನು ಚಿಂತನೆ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಹೇ ಕಾಮಜನಕನಾಗಿರುವಂತಹ ಪರಮಾತ್ಮ, ಆ ಕಾಮನ ಇದರಿಂದ ನನ್ನನ್ನು ಬಿಡಿಸಿ ಇದೇ ಕಾಮನೆ ಕೊಡು, ನಿನ್ನ ನಾಮವನ್ನು ಪ್ರೇಮದಿಂದ ಪಾಡುವಂತಹ ಕಾಮನೆಯನ್ನು ಕೊಡು, ಅದೇ ನೇಮವನ್ನು ನಂಗೆ ಕೊಡು. ಜಗತ್ತಿಗೆ ಸ್ವಾಮಿಯಾಗಿರುವಂತಹ ವಾಮನ, ನಿನಗಿದನ್ನೇ ಪ್ರಾರ್ಥಿಸಿಕೊಳ್ತೇನೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಒಂದೊಂದು ಶಬ್ದದಲ್ಲಿ ಬೇಡಿಕೊಳ್ಳುವಾಗಲೂ ಆ ರೂಪಿಯಾಗಿರುವಂತಹ ಪರಮಾತ್ಮನಿಗೆ ಯಾವ ರೀತಿ ಬೇಡ್ಕೊತಾ ಇದ್ದಾರೆ ಅನ್ನೋದನ್ನು ನೀನು ಹೇಳ್ಕೊಡ್ತಾ ಇದ್ದಾರೆ.
ಆದ್ದರಿಂದ ಪ್ರಾರ್ಥನೆ ಮಾಡುವಾಗ, ಭಜನೆ ಮಾಡುವಾಗ, ದೇವರ ಮುಂದೆ ಇದ್ದಾಗ ಆ ಪರಮಾತ್ಮನ ಚಿಂತನೆಯನ್ನೇ ಮಾಡ್ತಾ ಇರಬೇಕು, ಅವನ ಸ್ತೋತ್ರವನ್ನೇ ಹೇಳ್ತಾ ಇರಬೇಕು. ಬೇರೆ ಕಡೆಗೆ ಲಕ್ಷ್ಯ ಹೋಗದಂತೆ ನೋಡ್ಕೋಬೇಕು. ಅದನ್ನೇ ಇಲ್ಲಿ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ವಾಮನನಿಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಇಷ್ಟು ಹೇಳಿ ಇವತ್ತಿನ ಈ ಪದ್ಯದ ಅರ್ಥವನ್ನು ಮುಗಿಸ್ತಾ ಇದ್ದೇನೆ. ಇತಿ ಅದ್ಯ ಕಥಾ ಪ್ರಸಕ್ತಿ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.